ವಿದ್ಯಾಲಯ ಆರ್ಟ್ಸ್ ಸೆಂಟರ್ ನಾನು ಡಾಕ್ಟರ್ ಯಶವಂತ ಲಕ್ಷ್ಮಯ್ಯ ಉದ್ಯೋಗ ತಜ್ಞ ಕನ್ಸಲ್ಟೆಂಟ್ ಇಂಟ್ರೋಷ ಕಾರ್ಯಾಲಯ ಕೋಲಾರ ಸೊ ಇವತ್ತು ನಾವು ಇಲ್ಲಿ ಒಂದು ಕಾರಣ ಏನಂದರೆ ನಮ್ಮ ನಾರಾಯಣ ವಿದ್ಯಾಲಯ ಕೋಲಾರ ನಾರಾಯಣ ಚನ್ನ ಹೇಳ್ತೀವಿ ಇವತ್ತಿಗೆ ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡಿ ಅದರ ಜೊತೆಗೆ ಇದು ಒಂದು ಅವೇರ್ನೆಸ್ತಾರೆ ಅಂದರೆ ಈ ಉದ್ಯೋಗದಿಂದ ಜಾಸ್ತಿ ಆಗ್ತಾ ಇರೋ ಕಾರಣ ಸೊ ನಮ್ಮ ಕೋಲಾರ ಮೊದಲನೇ ಇವತ್ತು 14 ವರ್ಷ ನಾವು ಆಪರೇಟ್ ಮಾಡಿದ್ದೀವಿ ಕೋಲಾರದಲ್ಲಿ ಇದು ಆರೆಂಜ್ ಜಾಲಪ್ ಮತ್ತು ವೈಟಲ್ ಅವರ ಜೊತೆ ನಾವು 1980ಕ್ಕೆ ಸ್ಟಾರ್ಟ್ ಮಾಡಿರೋಂತ ಒಂದು ಫೈಟ್ ಸೊ ಇಲ್ಲಿ ನಾವು ಇರೋದು 12 ವರ್ಷದಿಂದ ಇಲ್ಲಿ ಆತರ ಒಂದು 1 ಲಕ್ಷ ಪೇಷients ನ ಟ್ರೀಟ್ ಮಾಡ್ತೀನಿ ಓಬಿಡಿ ಸೀಸನ್ ಅದರಲ್ಲಿ ಓಪನ್ ಸರ್ಜರಿ ಅಂದ್ರೆ 1000 ಜನಕ್ಕೆ ಓಪನ್ ಸರ್ಜರಿ ಇಲ್ಲ ಮಾಡ್ತೀವಿ ಓಪನ್ ಸರ್ಜರಿ ಅಲ್ಲಿ बाईपास ऑपरेशन ಆಗಿರಬಹುದು ಕಾರ್ಡಿಯಾಕ್ ಆಪರೇಷನ್ ಆಗಿರಬಹುದು ಮಕ್ಕದಿ ಆಟರಿ ಕೋನಗಳ ಕೋನ ಆಗಬಹುದು ಎಸಿ ಕೋನಗಳ ಬಿಜಿ ಕೋನಗಳ ಮಕ್ಕದಿ ಮಾರ್ಗೋ ಸರ್ಜರಿ ಆಗಿರಬಹುದು ಅಥವಾ ಆಂಜಿಯೋಗ್ರಾಮ್ ಆಂಜಿಯೋಗ್ರಾಫಿ ಯಾವ ಮಟ್ಟಕ ಅಂತ ಇದೆ ಇದೇ ರೀತಿ ತುಂಬಾ ಇರತಿದೆ ಆ ಎಫುಕೇಟಿರೋ ಅಂತ ತರಕ್ಕೆ ಟ್ರೀಟ್ಮೆಂಟ್ ಕೊಡುವಂತ ಸ್ಪೆಶಿಯಲ್ ಕೀಸ್ ಇದೆ ಅಂತ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ ಆಲ್ಮೋಸ್ಟ್ 100000 ರೂಪಾಯಿ ಕೊಡ್ತೀವಿ 140000 ರೂಪಾಯಿ ಅಂತ ಸಾವಾಕ್ಕೆ ಈ ದೋಷಿತಗಳನ್ನು ಮಾಡಿ ನಾವು ಸೇರೋ ಕಾರಣ ಏನು ಅಂತ ಹೇಳಿದ್ರೆ ಯಾವ ಥರ ಫೆಸಿಲಿಟೀಸ್ ಅವೈಲಬಲ್ ಇದೆ ಕೆಲವು ಜನಗಳಿಗೆ ಅಷ್ಟು ಅವೈಬಲಸ್ ಇಲ್ಲ ಸೊ ಹೃದಯ ಸೆಂಟರ್ ಹಾರ್ಟ್ ಸೆಂಟರ್ ಅಂತ ಕೇಳಿದ್ರೆ ಏನು ಅಂತ ಹೇಳಿದ್ರೆ ನಾವು ಒಂದು ಯಾರಾದ್ರೂ ಹೃದಯ ದಾತ ಹೃದಯ ದಾತ ಆದ ಹಾರ್ಟ್ ಅಟ್ಯಾಕ್ ಆಗ ಬಂದಾಗ ನಾವು ಮಾಡೋದೇ ಒಂದು ಸ್ಟೆಬಲೈಸೇಷನ್ ಅಂತ ಮಾಡ್ತೀವಿ ಕಲಿಸ್ಕೋ ಇಂಜೆಕ್ಷನ್ಸ್ ಸ್ಟೆಬಲೈಸ್ ಮಾಡಿ ಆಂಜಿಯೋಗ್ರಾಮ್ ಅಂತ ಮಾಡ್ತೀವಿ ಆಂಜಿಯೋಗ್ರಾಮ್ ಅಂತ ಹೇಳಿದ್ರೆ ಬ್ಲಾಕೇಜ್ ಕ್ರಿಟಿಕಲ್ ಆಗಿದ್ರೆ ಅಂತ ಪ್ರೊಸೀಜರ್ ಮಾಡ್ತೀವಿ ಅಥವಾ ಮಲ್ಟಿಪಲ್ ಬ್ಲಾಕೇಜ್ ಬ್ಲಾಕೇಜಸ್ ಇದ್ರೆ ಬೈ ಪಾಸ್ ಅಲ್ಲಿ ಒಳಗಾಗುತ್ತೆ ಎರಡನೇದು ನಮ್ಮ ಸುತ್ತಮುತ್ತ ಇರುವಂಥ ರೈತರ ರೈತರವರೆಗೂ ನಮ್ಮಲ್ಲಿ ಎಲ್ಲ ರೀತಿಯಾದ ಸ್ಕೀಮ್ಸ್ ಅವೈಲಬಲ್ ಇದೆ ಮುಂಚೆ ಆಗಿದ್ದಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮಾತ್ರ ಸ್ಕೀಮ್ಸ್ ಅವೈಲಬಲ್ ಇರ್ತಾ ಈಗ ನಮ್ಮ ನಾರಾಯಣ ಗುರಿಯಲ್ಲಿ ಬಿ ವಿ ಎಂ ಕಾರ್ಡ್ ಸ್ಕೀಮಲ್ಲಿ है। और के प्रतियोक संबंधप ट्रीटमेंट फ्री आगे कटो गवर्मेंट निगद्व नाव एनूर रूपये कटे अदर डिश्चारज आता है साल रीफंडारे आर वो मार्क डी पी एस स्कीम एरने स्की इंशूरेन्स इंशूरे सूमार जनता कंपनी केसर ಸೊ ಅವರಿಗೆ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಎಲ್ಲ ರೀತಿಯಾದ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕೂಡ ನಾರಾಯಣ ಜಿಲ್ಲೆಯಲ್ಲಿ ನಾವೇ ಅದ್ರ ಜೊತೆಗೆ ಚಿಂತಾಮಣೆಯಲ್ಲಿರುವಂಥ ಪೇಷಂಟ್ಸ್ಗೆ ಇದು ಜೊತೆಗೆ ಸುಮಾರು ಹನ್ನೊಂದು ವರ್ಷದಲ್ಲಿ ನಾವು ಚಿಂತಾಮಣಿಯಿಂದ ಹಲವಾರು ಎರಡು ಸಾವಿರ ಪೇಷಂಟ್ಸ್ನ ನೋಡಿಬೋದು ಅವ್ರಿಗೆ ಇಂಜಾಕಾರ ಪ್ರತಿ ಮೊದಲನೇ ಸೋಮವಾರ ಮೂರನೇ ಸೋಮವಾರ ಚಿಂತಾಮಣೆಯಲ್ಲಿರುವಂಥ ಮೈಸೂರು ಆಸ್ಪತ್ರೆಗೆ ನಾವು ಕನ್ಸಲ್ಟೇಷನ್ ಬರ್ತಾ ಇದೆ ಆವತ್ತಿನ ದಿನ ಅಲ್ಲಿರೋ ಪೇಷಂಟ್ಸೇ ನೋಡ್ತೀವಿ ಅಂತ ಪ್ರತಿಯೊಂದು ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆ ಇದ್ದಾರೆ ನೋಡೋದು தேரே பிரைவேட் டாக்ஸ்ல பண்றதுக்கு மாத்தணும் கன்சல்டேஷன்ல கலஸ்ட் பண்ணிட்டோம். தி ஸ்பெஷல் ரூனா கொஞ்சம் டிரஸ் பண்ணியாச்சு. சம்டைம்ஸ் இந்த மாதிரி மேலோட்லே கொஞ்சம் ஹார்ட் கூன்ஸ் ஒரு சாத்தியத்துக்கு இருக்கா. அதுக்கு நான் ஒரு வெப்கலஸ்ட் பண்ணிட்டேன். சோ முதல்ல என்ன சொன்னா கோலஸ்ல ஒரு சின்ன பனிதா வர மாதிரி. ஒரு இத இத பண்ணா இந்த பற்றகர்டர்காக இருக்கும். அப்போ ஜெனரல் பப்ளிக் டாக்ஸ். சிட்யன் ட்ரேடிங் அவேர்னஸ் ஃபார் ஒன் டைம். சிட்யன் ட்ரேடிங் அங்கே இருக்காங்க. யாரோ ஒரு ಸುತ್ತಮುತ್ತ ಇರೋದು ಸಡನ್ ಆಗಿ ಪುಸ್ತಕ ಬಿಟ್ಟರೆ ನಮ್ಗೆ ಏನು ಮಾಡಬೇಕು ಅಂತಾಗೋದಿಲ್ಲ ಬ್ಲ್ಯಾಂಕ್ ಆಗಬೇಕು ಅವರಿಗೆ ಯಾವ ಥರ ನಾವು ಮಾಡಬೇಕು ಸಿ ಪಿ ಆರ್ ಆಡಿಯೋ ಕಲ್ದ ಸ್ಟೇಷನ್ ಯಾವ ಥರ ಕೊಡಬೇಕು ಪ್ರಾಣಿ ಯಾವ ಥರ ಕಳಿಸಬೇಕು ಅಂದರೆ ಉಳಿದಾರೆ ಇಲ್ಲ ನಮ್ಮ ಪ್ರಯತ್ನ ನಾವು ಮಾಡಬೇಕು ಸೊ ಅದರ ಅವೇರ್ನೆಸ್ ನಾವು ನಮ್ಮ ಆರೋಗ್ಯದಲ್ಲಿ ಹೋರಾಟಿ ಸೊ ಇವತ್ತು ಈ ಪತ್ರಿಕಾ ರೀಸೆಂಟ್ ಪಂಗಲೆನ ಮಾಡ್ತಿದ್ರೆ ಸರ್ ಸೋ ಚಿಂತಾ ಮೇರಿ ಆಲ್ರೆಡಿ ಒಂದು 2 ದಿ ಗವರ್ನಮೆಂಟ್ ವಾಯ್ಸ್ ಆಫ್ ಆಡಾಚೆ ಒಂದು ಸಿಲ್ಫರ್ ಟ್ರೇನಿಂಗ್ ಪ್ರೋಗ್ರಾಮ್ ಅನ್ನು ಆಲ್ರೆಡಿ ಕೊಂಡಿದೀನಿ ಐ ಥಿಂಕ್ 6 ಮಂತ್ಸ್ ಬ್ಯಾಕ್ ಆಮೇಲೆ ಅವರ್ ಆಲ್ಟಾ ರೀಸೆಂಟ್ ಆಗಿ ಎಚ್ ಜಿ ಆಸ್ಪತ್ರೆಯಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದೆ ಫ್ರೀ ಕ್ಯಾಂಪೇನ್ ಇದು ಅದಿರಮೇಲೆ ಮೊದಲನೇ ಸೋಮವಾರ ಲೋಕೇಶನ್ ಸೋಮವಾರ ಮೇಸರ್ ಆಸ್ಪತ್ರೆಯಲ್ಲಿ एवरी ಮಂತ್ ನಾವು ಹೋಗ್ತೀವಿ ಸೋ ಅರ್ನೇ ವಿಜಿಟ್ ಇಸ್ ಟು ನೋ ಚಿಂತಾ ಮೇರಿ अराउंड ಬಂದು 12 ವರ್ತ್ ಇನ್ ದಿ ಎಂಡ್ ಆಫ್ ಮಂತ್ ನಿಮ್ಮ ಹಾಸ್ಪೆಟ್ಲಿಗೆ ಬಂದು ನಿಮ್ಮ ಹಾಸ್ಪೆಟ್ಲಿಗೆ ಬಂದರೆ ಚಿಕಿತ್ಸೆ ಏನಾದರೂ ಪ್ರೀ ಇರುತ್ತೆ ಹೆಂಗೆ ಸರ್ ಅಲ್ಲ ಚಿಕಿತ್ಸೆ ಏನಾದರೂ ಪ್ರೀ ಇರುತ್ತೆ ಹೆಂಗೆ ಸರ್ ಅದು

ಸೊ ಅದನ್ನು ನಾವು ನಾಲ್ಕು ಸಾವಿರ ಬ್ಯಾಂಜಿಗಳನ್ನು ಪರೀಕ್ಷೆ ಮಾಡ್ತೀವಿ ಬ್ಯಾಂಜನ್ಗಳನ್ನು ಪರೀಕ್ಷೆ ಮಾಡಿ ಅದರ ಸಾವಿರ ಮಾಡ್ಕೇನಾಗುತ್ತೆ ಅಂದರೆ ಗೌರ್ಮೆಂಟ್ ಸ್ಕೀಮಲ್ಲಿ ನಾವು ಮಕ್ಕಳು ಫ್ರೀಯಾಗಿ ಮಾಡಬೇಕು ಅದನ್ನೇ ನಾವು ಹೇಳ್ತೀವಿ ಮತ್ತೆ ರೀಚಾರ್ಜ್ ಆಗಿ ನಾಲ್ಕು ಸಾವಿರ ರೂಪಾಯಿ ರಿಫಂಡ್ ಆಗಬೇಕು ಅಂದರೆ ಪೇಷನ್ ಖರ್ಚು ಮಾಡಿದ್ರೂ ಐನೂರು ರೂಪಾಯಿ ಸೊ ಆ ಥರ ಅಷ್ಟು ಕಡಿಮೆ ಆಗುತ್ತೆ ನಮಗೆ ಗೌರ್ಮೆಂಟ್ ಸ್ಕೀಮಲ್ಲಿ ಮುಂಚೆ ಇರಲಿಲ್ಲ ಇವಾಗ ನಾಲ್ಕು ಇದೆ ಕೋಲಾರ ಇದೆ ಅವೈಲಬಲ್ ಇದೆ ಸ್ಕೀಮ್ ಫೆಸಿಲಿಟೀಸ್ ಸುಮಾರು ಜನ ಗೊತ್ತಿಲ್ಲ ಅದೊಂದು ಎರಡನೇ ತಿಂಗಳು ಬೇರೆ ಆಗಲ್ಲ ಗೋಲ್ಡನ್ ಲವಾಗುತ್ತೆ ಗೋಲ್ಡನ್ ಲವಾಗುತ್ತೆ ಐ ಎನ್ ಎಸ್ ಮಸಾಲ ಅಂತಂದರೆ ಇಷ್ಟು ಬಿಲೆ ಆಗುತ್ತೋ ಅಷ್ಟು ಆಟದ ಕಂಪಿಂಗ್ ಕಮ್ಮಿ ಆಗ್ತಾ ಒಂದು ಎರಡು ದಿನ ಸಡನ್ನಾಗಿ ಪೀರಿಯಂತೀಯಂಥ ಬಿಲೇ ಬಂದು ತುಂಬ ಜೋರ ತುಂಬ ಇರುತ್ತೆ ಇನ್ನೂ ಆಟ ಬಿಟ್ಟು ಸೊ ಇಲ್ಲಿಂದ ನಾವು ಬೇರೆ ಬಾಷೆಂಟ್ ಹೋಗೋದು ಆಲ್ಮೋಸ್ಟ್ ತ್ರೀ ಟು ಫೋರ್ ಅವರ್ಸ್ ಬೆಲೆ ಆಗುತ್ತೆ ಅದು ತುಂಬ ಗೋಲ್ಡನ್ ನಮಗುತ್ತೆ ಸೊ ಅಂತ ಟೈಮಲ್ಲಿ ಹತ್ತಿರದಲ್ಲಿ ಕೋಲಾರದಲ್ಲಿರೋ ನಾರಾಯಣದಲ್ಲಿ ಸುಮಾರು ಜನಪುರ ಸ್ಕೀಮ್ ಫೆಸಿಲಿಟೀಸ್ ಇದೆ ಇಲ್ಲಿ ಏನು ಪಾಸ್ಕಾಲದಲ್ಲಿ ಸೊ ಸ್ಕೀಮ್ ಎಲ್ಲ ಸರಿಯಾಗುತ್ತೆ ಆದರೆ ಕೆಲವು ಸಂಬಂಧದ ಸಂದರ್ಭಗಳಲ್ಲಿ ಅಂದರೆ ಪೇಷಂಟ್ ತುಂಬ ಸೀರಿಯಸ್ ಆಗಿದ್ದಾರೆ ಇಂಟ್ಯುಬೇಟ್ ಮಾಡಬೇಕಾಗುತ್ತೆ ವೆಂಟಿಲೇಟರ್ ಟ್ರೀಟ್ಮೆಂಟ್ ಮೇಲೆ ಇರುತ್ತೆ ಅಂತ ಅದನ್ನು ಬಲಸ್ಪಡಿಸೋದು ಮಾಮೂಲಿ ಸ್ಕೀಮಲ್ಲಿ ಮಾಡುವಂಥ ಎಲ್ಲ ಸೀರಿಯರ್ಸ್ ಕೂಡ ಗೌರ್ಮೆಂಟ್ ಸ್ಕೀಮಲ್ಲಿ ಅವೈಲೇಬಲ್ ಇದೆ ಸೊ ಜನರಲ್ಲಿ ನಾನು ಹೇಳೋದೇನು ಅಂದರೆ ಹಾರ್ಟ್ ಅಟ್ಯಾಮ್ ಅಂತ ಸಸ್ಪೆಕ್ಟ್ ಮಾಡಿದಾಗ ಟೈಮ್ ವೇಸ್ಟ್ ಮಾಡಬಾರ್ದು ಸೊ ಇಲ್ಲಿಂದ ಬೇರೆ ಕಡೆ ಎರಡು ಮೂರು ಕಡೆಗೆ ಹೋಗೋದು ಅದನ್ನು ಕನ್ಫರ್ಮ್ ಮಾಡ್ಬೋಕೆ ಅದು ನಾರ್ಮಲ್ ಬಂದರೂ ಪರವಾಗಿಲ್ಲ ಹತ್ರದಲ್ಲಿರುವಂಥ ಹಾರ್ಟ್ ಸೆಂಟರ್ ತಗೋಬೇಕು ಹಾರ್ಟ್ ಸೆಂಟರ್ ಹೋದಾಗ ನಾವೇನು ಮಾಡ್ತೀವಿ ಒಂದು ಇ ಸಿ ಡಿ ಮಾಡ್ತೀವಿ ಎಗೋ ಕಾರ್ಡ್ ಹಾಕಿ ಮಾಡ್ತೀವಿ ಹಾರ್ಟ್ ಅನ್ನೋದು ಕಂಪಿಂಗ್ ಕಂಡಿಗೆ ಕೊಡ್ತೀವಿ ಅಕಸ್ಮಾತ್ ಕನ್ಫರ್ಮ್ ಆಗಿದೆ ಹಾರ್ಟ್ ಕಲಸುವಂಥ ಇಂಜೆಕ್ಷನ್ ಕೊಡ್ತೀವಿ ಸ್ಟೆಬಲೈಸ್ ಮಾಡ್ತೀವಿ ಸೊ ಫೆಸಿಲಿಟೀಸ್ ಇರುವಂತ ಕಡೆ ಹೋಗಿದೆ ಸೊ ಹಾಗಾಗಿ ಓಲಾದಲ್ಲಿರುವಂಥ ಕಾರಣ ಫೆಸಿಲಿಟೀಸ್ ಯೂಸ್ ಮಾಡ್ಬೋದು ಕ್ಯಾಂಪ್ ಸೊ ಕ್ಯಾಂಪ್ ಮಾಡೋದಿಕ್ಕೆ ಒಂದು ಟೀಮ್ ಇದೆ ಟೀಮಲ್ಲಿ ಯಾರು ಯಾರ್ಯಾರು ಇರ್ತಾರೆ ಒಬ್ಬರು ನರ್ಸಿಂಗ್ ಸ್ಟ್ಯಾಂಪ್ ಇರ್ತಾರೆ ಒಬ್ಬರು ಡಾಕ್ಟರ್ ಇರ್ತಾರೆ ಆಮೇಲೆ ಒಬ್ಬರು ಕೋಆರ್ಡಿನೇಟರ್ ಇರ್ತಾರೆ ಅಂದರೆ ನಾವು ಕ್ಯಾಂಪ್ ಹೋಗ್ತೀವಿ ಅಂದರೆ ಹಳ್ಳಿಗೆ ಹೋಗ್ತೀವಿ ಒಂದು ಐವತ್ತು ಜನ ನೋಡ್ತೀವಿ ಅದಕ್ಕೆ ಒಂದು ಇಬ್ಬರು ಮೂರು ಜನ ಹಾರ್ಟ್ ಪ್ರಾಬ್ಲಮ್ ಇರೋರು ಸಿಕ್ಕಿರ್ತಾರೆ ಅವಾಗ ಯಾವ ಥರ ಅವ್ರನ್ನ ಗೈಡ್ ಮಾಡಬೇಕು ಅವ್ರಿಗೆ ಏನು ಗೊತ್ತಿರೋದಿಲ್ಲ ಮಾಡಿ ಸೊ ಅವ್ರಿಗೆ ಯಾವ ಥರ ಫೆಸಿಲಿಟೀಸ್ ಇದೆ ಸ್ಕೀಮ್ ಇದೆಯಾ ಇಲ್ವಾ ಬಿ ಪಿ ಎಲ್ ಕಾರ್ಡ್ ಅಂತ ಇದ್ರೆ ಯಾವ ಥರ ದಕ್ಷನ ಇಸಿಸಿ ಮಾಡೋದು ಹೆಪೋಸ್ ಕೈಯಲ್ಲಿ ಹೆಲ್ಪ್ ಮಾಡೋದು ಡಾಕ್ಟರ್ ಕೆಲಸ ಡಯಾಗ್ನೋಸ್ ಮಾಡೋದು ಸೋ ಮೂರು ಜನ ಟೀಮ್ ನಮ್ಮ ಕ್ಯಾಂಪ್ಸ್ ಗೆ ಹೋಗ್ತಾರೆ ಎಲ್ಲ ಹಳ್ಳಿಗಳನ್ನ ನೋಡ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ ಈ ಆಮಲೇಸು ಸ್ಕೂಲ್ಸ್ ಟೀಚರ್ಸ್ ಪತ್ರಕರ್ತರು ನಮ್ಮ ಲೋರ್ ಟಾಕ್ ಪೆಟ್ಸ್ ಕೆಎಸ್ಆರ್ಟಿಸಿ ಎಂಪ್ಲಾಯೀಸ್ ಪೊಲೀಸ್ ಎನ್ಫೋರ್ಸ್ ಇಂತವರಿಗೆ ನಾವು ಅನ್ಕೊಂಡಿರೋದು ಸಿಪಿಆರ್ ಈಗಲ್ಲ ನೀವು ಎಲ್ಲಾ ಜನಕ್ಕೆ ಮಧ್ಯೆ ಇರೋ ಸೋ ಸಣ್ಣ ಆಗಿರೋದು ಆದರೆ ಔಗ್ ಯಾತರ ರೆಸ್ಪಾಂಡ್ ಆಗ್ತೋ ನೀವು ಗೊತ್ತಿದ್ರೆ ನೀವು ನಾಲ್ಕು ಜನ ಕೇಳೋ ಸೊ ಇಂಥವ್ರಿಗೆ ಈ ಅರ್ಬನ್ ಇರುವಂತ ಇಂಥವ್ರಿಗೆ ನಾವು ಸಿ ಪಿ ಆರ್ ಟ್ರೈನಿಂಗ್ ಹೋಗ್ತಾ ಅಂದ್ಕೊಂಡಿದ್ವಿ ಬಟ್ ಅಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಕ್ಯಾಬ್ಸ್ ಮಾಡ್ತಾ ಫ್ರೀ ಕ್ಯಾಬ್ ಅದರಲ್ಲಿ ಏನು ಚಾರ್ಜಸ್ ಇಲ್ಲ ಅವ್ರು ಏನು ದುಡ್ಡು ಪ್ರತಿಯೊಂದು ಫ್ರೀ ಕ್ಯಾಪ್ತಾ